Hello my dear YouTube friends, welcome back to Neetha Tarot reading. Friends, ಇವತ್ತು ಯಾವ ವಿಚಾರವಾಗಿ ನಾನು ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ನೀವು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಏ ಏನಾದರೂ ಅನ್ಕೊಂಡಿದ್ರೆ ಎಸ್ ಆರ್ No reading ಮಾಡ್ತಾ ಇದ್ದೀನಿ. ಪ್ರೀತಿಯ ವಿಚಾರದಲ್ಲಿ ನೀವು ಯಾವ್ದಾದ್ರೂ ಅನ್ಕೊಂಡಿರೋ ಏ ಯಾವ್ದಾದ್ರೂ ಒಂದು ವಿಚಾರ ನನ್ನ ಪ್ರೀತಿಯಲ್ಲಿ ಆಗತ್ತಾ ಇಲ್ವಾ, ಅದೇನೇ ಆಗಿರಬಹುದು, ಮದುವೆ ವಿಚಾರ ಆಗಿರಬಹುದು, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿರಬಹುದು, ಅಥವಾ ನನ್ನ ಮತ್ತೆ ರೀಕನೆಕ್ಟ್ ಆಗತ್ತಾ ಅಂತ ಇರ್ಬೋದು, ಏನೇ ಇರ್ಬೋದು. ಈ ಪ್ರೀತಿಯ ವಿಚಾರವಾಗಿ ನೀವೇನೇ ಅನ್ಕೊಂಡಿದ್ರು ಅದರಲ್ಲಿ ಎಸ್ ಆರ್ No reading ಇವತ್ತು ನಾನು ನನ್ನ ಟ್ಯಾರೋ ರೀಡಿಂಗ್ ಅಲ್ಲಿ ಮಾಡ್ತಾ ಇದ್ದೀನಿ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ ಮೇಲೆ ಎರಡು ಸ್ಟೋನ್ನ ಇಟ್ಟಿದ್ದೀನಿ. ಯಾವ ಕಾರ್ಡ್ ಇರುವ ಸ್ಟೋನ್ ಅಥವಾ ಯಾವ ಸ್ಟೋನ್ ಇರುವ ಕಾರ್ಡ್ ನಿಮಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಿದೆ, ನಿಮ್ಮ ಮನಸ್ಸಿಗೆ ಹತ್ರವಾಗಿ ರೆಸೊನೇಟ್ ಆಗ್ತಿದೆ ಅನ್ನೋದಾದ್ರೆ ಆ ಕಾರ್ಡ್ನ ನಿಮ್ಮ ಪಾರ್ಟ್ನರ್ ಹೆಸರು ಮೂರು ಬಾರಿ ಹೇಳ್ಕೊಂಡು ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ನನ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಮುಂಚಿತನೇ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ ಅಂತ ಹೇಳ್ತಾ, I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಕಾರ್ಡ್ನ ಅನ್ಕೊಳ್ತೀನಿ. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಹಾಗೆ ಒಂದಷ್ಟು ಏಂಜಲ್ಸ್ ಗೈಡೆನ್ಸ್ ಮೆಸೇಜ್ ಕೂಡ ನಾನು ಇವತ್ತು ನೋಡ್ತಾ ಇದ್ದೀನಿ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡಿದಿರೋ, ನಿಮ್ಮ ಪ್ರೀತಿಯ ವಿಚಾರವಾಗಿ ಯಾವುದಾದ್ರೂ ಒಂದು ಪ್ರಶ್ನೆ ಇದ್ರೆ, ಯಾವುದಾದ್ರೂ ಒಂದು ವಿಚಾರವಾಗಿ ನೀವು ಪ್ರಶ್ನೆ ಈ ಕಾರ್ಡ್ ನೋಡ್ತಾ ಇಟ್ಟಿದ್ರೆ, ಅಥವಾ ನೀವು ಯಾವುದಾದ್ರೂ ಒಂದು ಕನ್ಕ್ಲೂಷನ್ ಅಲ್ಲಿ ಏನಾದರೂ ಎಸ್ ಆರ್ No reading ನೋಡ್ತಾ ಇದ್ರೆ ನಿಮ್ಮ ಪ್ರೀ ಪ್ರೀತಿ ವಿಚಾರವಾಗಿ ಏನ್ ಉತ್ತರ ಕೊಡುತ್ತೆ ರೀಡಿಂಗ್ ಅಂತ ಹೇಳಿ, ಎಸ್ ಆ ಅಥವಾ ನೋನಾ ಅಂತ ಹೇಳಿ ಇವತ್ತು ನಾನು ನನ್ನ ರೀಡಿಂಗ್ ಅಲ್ಲಿ ನೋಡ್ತಾ ಇದ್ದೀನಿ. ಹಾಗೆ ಒಂದಷ್ಟು ಏಂಜಲ್ಸ್ ಗೈಡೆನ್ಸ್ ಮೆಸೇಜ್ ಕೂಡ ನಾನು ನೋಡ್ತಾ ಇದ್ದೀನಿ. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಈ ವಿಡಿಯೋನ ನೀವು ಯಾವಾಗ ನೋಡ್ತಿರೋ ಅಲ್ಲಿಂದ ಮೂರು ತಿಂಗಳು ಈ ವಿಡಿಯೋ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಒಂದು ಏಂಜಲ್ ಗೈಡೆನ್ಸ್ ಮೆಸೇಜ್ ಕೂಡ ನಾನು ನಿಮಗೆ ಇಟ್ಟಿದ್ದೀನಿ. ಟೆಂಪರೆನ್ಸ್ ಬರ್ತಾ ಇದೆ, ಹೆರೋಫೆಂಟ್ ಬರ್ತಾ ಇದೆ, ಫೂಲ್ ಬರ್ತಾ ಇದೆ, ಏಸ್ ಆಫ್ ವಾಂಡ್ಸ್ ಬರ್ತಾ ಇದೆ. ನೀವು ಯಾವುದೋ ಒಂದು ವಿಚಾರವಾಗಿ ತುಂಬ ಗೊಂದಲದಲ್ಲಿದ್ದೀರಾ ನಿಮ್ಮ ಪ್ರೀತಿ ವಿಚಾರವಾಗಿ. ಸೊ ನೀವು ನಿಮ್ಮ ಪಾರ್ಟ್ನರ್ ಏನಾದರೂ ಜಗಳ ಆಡ್ಕೊಂಡು ದೂರ ದೂರ ಏನಾದರೂ ಆಗಿದ್ರೆ, ದೂರ ದೂರ ಆಗೋರು ಅಂತ ಇದ್ರೆ, ನಿಮ್ಮ ನಡುವೆ ಯಾರಾದರೂ ಒಬ್ಬ ಫ್ರೆಂಡ್ ಇದ್ದೇ ಇರ್ತಾರಲ್ವ, ಅವರೊಟ್ಟಿಗೆ ಕೂತು ನೀವು ಇದನ್ನ ಮಾತುಕತೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಕೆಲವೊಂದು ಸಲ ನೀವು ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಅಥವಾ ನಿಮ್ಮ ಬುದ್ಧಿಗೆ ನಿಮ್ಮ ಮನಸ್ಸು ಕೊಟ್ಟು ನೀವು ರಾಂಗ್ ಡಿಸಿಷನ್ ತಗೊಂಡು ಫುಲ್ ರೀತಿ ವರ್ತನೆ ಮಾಡ್ತಿರ್ತೀರಿ. ಏನಾಗತ್ತೆ ಅಂತ ದುಡುಕಿ ಮುಂದೆ ನೀವು ತಪ್ಪು ನಿರ್ಧಾರಗಳನ್ನ ತಗೊಳ್ತೀರಿ. ನೀವು ಅನ್ಕೊಂಡಿರುವ ಕೆಲಸ ನಿಮ್ಮ ಪ್ರೀತಿ ವಿಚಾರವಾಗಿ ಅದು ಏನೇ ಇರಬಹುದು, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರಬಹುದು, ಅಥವಾ ದೂರ ಆಗಿರೋರು ಹತ್ರ ಆಗ್ತಾರ ಅಂತ ಇರಬಹುದು, ಏನೇ ಇರ್ಬೋದು, ಅದು ಯಾವುದೇ ವಿಚಾರ ಇರಬಹುದು.
ನೀವು ಅನ್ಕೊಂಡ ಹಾಗೆ ಪ್ರೀತಿ ವಿಚಾರದಲ್ಲಿ ನಡೆಯತ್ತಾ ಅಂತ ಏನಾದರೂ ನಿಮಗೆ ನಿಮ್ಮ ಮನಸ್ಸಿಗೆ ಏನಾದರೂ ಅನಿಸ್ತಾ ಇದ್ರೆ, ನಡೆಯುತ್ತಾ ಅನ್ನೋ ಗೊಂದಲದಲ್ಲಿ ನೀವೇನಾದರೂ ಇದ್ರೆ, ಅದು ಯಾವುದೇ ವಿಚಾರ ಆಗಿರಲಿ, ನಿಮ್ಮ ಪ್ರೀತಿ ವಿಚಾರವಾಗಿ ನಿಮ್ಮ ಪಾರ್ಟ್ನರ್ ನೆನೆಸ್ಕೊಂಡು ನೀವೇನಾದರೂ ನೋ ಕಾಂಟ್ಯಾಕ್ಟ್ ಸಿಚು ಏನೇ ಇರಲಿ ಅದಾಗತ್ತೆ ಅಂತ ತೋರಿಸ್ತಾ ಇದೆ ಕಾರ್ಡ್ ರೀಡಿಂಗ್. ಒಂದಷ್ಟು ಆಗತ್ತೆ, ಬಟ್ ಆದರೆ ನೀವು ನಿಮ್ಮ ನಿಮ್ಮ ತಪ್ಪು ನಿರ್ಧಾರಗಳಿಂದ, ನಿಮ್ಮ ರಾಂಗ್ ಡಿಸಿಷನ್ಗಳಿಂದ ಕನ್ಫ್ಯೂಷನ್ ಮಾಡಿಕೊಂಡು ತುಂಬಾನೇ ಬೇರೆ ನಿರ್ಧಾರ, ತಪ್ಪು ತಪ್ಪು ನಿರ್ಧಾರಗಳನ್ನ ತಗೊಳ್ತಾ ಇದ್ರಿ. ಸೊ ಹಾಗಾಗಿ ನಾನು ಮುಂಚೆನೆ ಹೇಳ್ದೆ, ನಿಮ್ಮ ಫ್ರೆಂಡ್ ಅಥವಾ ಯಾರಾದರೂ ಇದ್ದೇ ಇರ್ತಾರಲ್ಲ ನಿಮಗೆ ಸಲಹೆ ಕೊಡೋರು, ಅವರ ಹೆಲ್ಪ್ ನೀವು ತಗೊಳ್ಬೇಕಾಗತ್ತೆ. ಅವ್ರ ಹೆಲ್ಪ್ ನೀವು ತಗೊಂಡ್ರೆ ನಿಮಗೆ ಒಂದು ಸರಿಯಾದ ನಿರ್ಧಾರ ಹೇಳ್ತಾರೆ. ಆ ನಿರ್ಧಾರದ ಮೇಲೆ ನೀವು ಹೋದ್ರೆ ನಿಮ್ಮ ಪ್ರೀತಿ ವಿಚಾರ ಏನೇ ನೀವು ಅನ್ಕೊಂಡಿದ್ರು ಅದು ಆಗತ್ತೆ ಅಂತ ಹೇಳಿ ನನಗೆ ಈ ರೀಡಿಂಗಲ್ಲಿ ತೋರಿಸ್ತಾ ಇದೆ. ಇನ್ನು ಏಂಜಲ್ಸ್ ಮೆಸೇಜ್ ಏನಾಗಿದೆ ಅಂತ ನೋಡೋದಾದ್ರೆ, ಇಂಪ್ರೂವಿಂಗ್ ಹೆಲ್ತ್ ಅಂತ ತೋರಿಸ್ತಾ ಇದೆ. ಯಾರೆಲ್ಲ ಈ ಪ್ರೀತಿ ವಿಚಾರವಾಗಿರ್ಬಹುದು, ಯಾವುದೇ ವಿಚಾರದಲ್ಲಿರ್ಬಹುದು, ಏನಾದರೂ ಕೊರಗ್ತಾ ಇದ್ರೆ ನೀವು ಹೆಲ್ತ್ ವಿಚಾರವಾಗಿ, ನಿಮ್ಮ ಹೆಲ್ತ್ ಕಡೆನೇ ಕಾನ್ಸಂಟ್ರೇಷನ್ ಕೊಡ್ತಾ ಇಲ್ಲ ಅಂತ ಅನ್ಕೊಳತ್ತೆ. ಅದಕ್ಕೆ ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬಂದಿದೆ ನೋಡಿ, ಇಂಪ್ರೂವಿಂಗ್ ಹೆಲ್ತ್ ಅಂತ ಬರ್ತಾ ಇದೆ. ನಿಮ್ಮ ಆರೋಗ್ಯನ ಚೇತರಿಸ್ಕೊಳ್ಳಿ ಅಂತ ತೋರಿಸ್ತಾ ಇದೆ. ಅಂದರೆ ಟೈಮ್ ಟು ಟೈಮ್ ಊಟ ಮಾಡದೇ ಇರಬಹುದು, ಅಥವಾ ನಿಮ್ಮ ಬಗ್ಗೆ ನೀವು ಕೇರ್ ಮಾಡದೇ ಇರಬಹುದು, ಯಾವುದೋ ಒಂದು ಡಿಪ್ರೆಷನ್ ಮೂಲಕ ನೀವು ನಿಮ್ಮ ಬಗ್ಗೆ ನಿಮ್ಮ ಊಟದ ಊಟನ ಸ್ಕಿಪ್ ಮಾಡ್ತಾ ಇರ್ಬೋದು. ಈ ಥರದ್ದೆಲ್ಲ ಇರೋದ್ರಿಂದ ನಿಮ್ ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಾ ಇದೆ ಅಂದರೆ, ನಿಮ್ಮ ನಿಮ್ಮ ಹೆಲ್ತ್ ಕಡೆ ಒಂದಷ್ಟು ಗಮನ ಕೊಡಿ ಅಂತ ಹೇಳ್ತಾ ಇದೆ. ನೀವೇನಾದರೂ ನಿಮ್ಮ ಪ್ರೀತಿ ವಿಚಾರದಲ್ಲಿ ಏನಾದರೂ ಅಂದ್ಕೊಂಡಿದ್ರೆ, ಇಷ್ಟೇ ದಿನದಲ್ಲಾಗತ್ತಾ, ಇಷ್ಟೇ ಇವಾಗ ಕಾಲ್ ಮಾಡ್ತಾರೆ, ಈ ಥರದ್ದೆಲ್ಲ ಏನಾದರೂ ಒಂದು ಗೊಂದಲದಲ್ಲಿ ನೀವೇನಾದ್ರು ಇದ್ರೆ ಅಂದರೆ ಆ ಕೆಲಸ ಆಗತ್ತೆ, ನೀವು ಅಂದ್ಕೊಂಡ ವಿಚಾರ ಆಗತ್ತೆ. YES ಅಂತ ಬಂದಿದೆ ಈ ಕಾರ್ಡ್ ರೀಡಿಂಗ್. ಒಂದಷ್ಟು ದುಡುಕುತ್ತೀರಾ ಅಂತ ತೋರಿಸ್ತಾ ಇದೆ, ಬಿಟ್ರೆ YES ಅಂತ ಬಂದಿದೆ ಈ ಕಾರ್ಡ್ ರೀಡಿಂಗ್. ಈ ಕಾರ್ಡ್ ಈ ಕಾರ್ಡ್ ರೀಡಿಂಗ್ ಯಾರು ನೋಡ್ತಾ ಇದ್ದೀರಾ ಅವರ ರೀಡಿಂಗ್ YES ಅಂತ ಬಂದಿದೆ. ಸೊ ಯಾರೆಲ್ಲ ಸೆಕೆಂಡ್ ಕಾರ್ಡ್ ಚೂಸ್ ಮಾಡಿದ್ದೀರಿ, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಚೂಸ್ ಮಾಡಿದಿರಿ ಅವರ ರೀಡಿಂಗ್ ಏನಾಗಿದೆ ಅಂತ ಹೇಳಿ ಇವತ್ತು ನಾನು ನನ್ನ ರೀಡಿಂಗಲ್ಲಿ ನೋಡ್ತಾ ಇದ್ದೀನಿ. ನಿಮ್ಮ ಪಾರ್ಟ್ನರ್ ವಿಚಾರವಾಗಿ ನಿಮ್ಮ ಪಾರ್ಟ್ನರ್ ನೇಮ್ನ ಮೂರು ಬಾರಿ ನೆನೆಸ್ಕೊಳ್ಳಿ ಈ ಕಾರ್ಡ್ ರೀಡ್ ಮಾಡೋದಕ್ಕಿಂತ ಮುಂಚೆ. ಯಾವುದಾದ್ರೂ ಒಂದು ವಿಚಾರದಲ್ಲಿ ಗೊಂದಲ ಇದ್ದರೆ ಆ ಗೊಂದಲದ ಬಗ್ಗೆನೂ ಕೂಡ ನೀವು ಯೋಚನೆ ಮಾಡಿಕೊಂಡು ಈ ಕಾರ್ಡ್ ರೀಡಿಂಗ್ನ ನೋಡಿ. ಹಾಗೆ ಒಂದು ಏಂಜಲ್ಸ್ ಗೈಡೆನ್ಸ್ ಮೆಸೇಜ್, ನೀವು ನಂಬುವ ದೈವದಿಂದ ಒಂದು ಮೆಸೇಜ್ ಕೂಡ ತೆಗೆದಿದ್ದೀನಿ ನಾನು. ಸೆವೆನ್ ಆಫ್ ಕಪ್ಸ್ ಬರ್ತಾ ಇದೆ, ಹ್ಮ್ ಈ ಕಾರ್ಡ್ ರೀಡಿಂಗ್ ಏನು ನೋಡ್ತಾ ಇದ್ದೀರಾ ಅಲ್ವಾ, ಒಂದಷ್ಟು ಗೊಂದಲದಲ್ಲಿದ್ದೀರಾ. ನಿಮ್ಮ ಪಾರ್ಟ್ನರ್ ಕೂಡ ಒಂದಷ್ಟು ಗೊಂದಲದಲ್ಲಿದ್ದಾರೆ. ಅವರಿಗೆ ಯಾವ ಡಿಸಿಷನ್ ತಗೊಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅವರ ನಿಮ್ಮನ್ನೇ ಅನುಮಾನಿಸಿ ನೋಡಿಕೊಂಡು ನಿಮ್ಮಿಂದ ದೂರ ಹೋಗೋದಾಗಿರಬಹುದು, ಅಥವಾ ನೀವು ಬೇಡ ಅನ್ನುವ ನಿರ್ಧಾರದಲ್ಲಿರಬಹುದು. ಎರಡು ಕಡೆ ಮನಸ್ಸು ಆಗಿರಬಹುದು ಅವ್ರಿಗೆ. ಬಟ್ ಆದರೆ ಈ ಈ ಕಾರ್ಡ್ ರೀಡಿಂಗ್ ಕೂಡ ನೀವು ಅಂದ್ಕೊಂಡಿರೋ ಕೆಲಸ ಆಗತ್ತೆ. ಆದರೆ ನಿಮ್ಮ ಪಾರ್ಟ್ನರ್ ಏನಾಗ್ತಾ ಇದೆ ಅಂದರೆ ತುಂಬಾ ಮೈಂಡ್ ಫ್ಲಕ್ಚುಯೇಟ್ ಆಗ್ತಾ ಇದೆ ಅವ್ರಿಗೆ. ಅವರ ಮನಸ್ಸು ತುಂಬಾ ಅವ್ರಿಗೆ ಗೊಂದಲಕ್ಕೀಡು ಮಾಡ್ತಾ ಇದೆ. ಅವರು ನಿಮ್ಮ ಹತ್ರ ಮತ್ತೆ ಬರ್ತಾರಾ, ಫೋನ್ ಮಾಡ್ತಾರಾ, ಅಥವಾ ನಮ್ಮಿಬ್ಬರು ಸಂಬಂಧ ಸರಿ ಹೋಗುತ್ತಾ, ಈ ಥರದ್ದೆಲ್ಲ ಏನಾದರೂ ಅಂದ್ಕೊಂಡಿದ್ರೆ ಕ್ಲಿಯರ್ಲಿ ನನಗೆ ಈ ಕಾರ್ಡಲ್ಲಿ ತೋರಿಸ್ತಾ ಇರೋದೇನು ಗೊತ್ತಾ, ಒಂದು ನಾಲ್ಕು ತಿಂಗಳು ಅಥವಾ ಐದನೇ ತಿಂಗಳಲ್ಲಿ ನೀವು ಅಂದ್ಕೊಂಡಿರೋ ಕೆಲಸ ಆಗ್ಬೋದು. ಸಡನ್ನಾಗಿ ಆಗತ್ತಾ? ಸಡನ್ನಾಗಿ ನೀವೇನಾದರೂ ಇದನ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ನಿಜವಾಗ್ಲೂ ಇಲ್ಲ. ತುಂಬ ನಿಧಾನವಾಗಿ ಇದು ಮಾಡಬೇಕಾಗತ್ತೆ. ಅಥವಾ ನೀವು ಈಗಲೇ ಆಗಬೇಕು, ಈಗಲೇ ನಡಿಬೇಕು ಅಂತ ಏನಾದರೂ ಡಿಸೈಡ್ ಮಾಡ್ಕೊಂಡೆ ಅಂದರೆ ಈ ಸಂಬಂಧ ಮುರಿದು ಬಿದ್ದುಬಿಡತ್ತೆ. ಅವ್ರಿಗೊಂದಷ್ಟು ಟೈಮ್ ಕೊಡಿ, ಯೋಚನೆ ಮಾಡೋದಕ್ಕೆ ಟೈಮ್ ಕೊಡಿ, ಅವರು ಯಾವ ನಿರ್ಧಾರ ತಗೊಳ್ತಾರೆ ಆ ಟೈಮ್ ಕೊಡಿ, ಅವ್ರು ಯಾವ ಡಿಸಿಷನ್ ಮಾಡ್ತಾರೆ, ಅವ್ರು ಏನು ಮಾತಾಡ್ತಾರೆ ಅದ್ರ ಮೇಲೇ ನೀವು ನಡೀರಿ. ಬಟ್ ಈ ಕಾರ್ಡ್ ಏನಾದರೂ ನೀವು ನೀವೇನಾದರೂ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಆಗಿರ್ಬೋದು, ಲಾಂಗ್ ಟರ್ಮ್ ಪ್ರೀತಿ ವಿಚಾರದಲ್ಲಾಗಿರ್ಬಹುದು, ಮದುವೆ ವಿಚಾರ ತನಕ ಏನಾದರೂ ಹೋಗೋಕ್ಕೆ ಏನಾದರೂ ವೇಟ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಇದು ಆಗೇ ಆಗತ್ತೆ. ಇದು YES ಅಂತಾನೆ ಬಂದಿದೆ. ಬಟ್ ಆದರೆ ಸ್ಟಾರ್ಟಿಂಗ್ ಈಗ ಮೂರರಿಂದ ನಾಲ್ಕು, ನಾಲ್ಕರಿಂದ ಐದು ತಿಂಗಳು, ಇನ್ನು ಐದು ತಿಂಗಳವರೆಗೂ ಇದು ಒಂದಷ್ಟು ಗೊಂದಲಕ್ಕೀಡಾಗಿರುತ್ತೆ ಅಂತ ತೋರಿಸ್ತಾ ಇದೆ ಈ ಕಾರ್ಡ್ ರೀಡಿಂಗ್. ಬಟ್ ಆದರೆ YES, ಮೂರ್ ಮೂರರಿಂದ ಐದು ತಿಂಗಳಲ್ಲಿ ನಾನು ವೇಟ್ ಮಾಡ್ತೀನಿ, ಆ ಕೆಲಸ ಆಗತ್ತಾ ಪ್ರೀತಿ ವಿಚಾರದಲ್ಲಿ ನೀವು ಏನು ಅನ್ಕೊಂಡಿರ್ಬೋದು ಅದು ನನಗೆ ಗೊತ್ತಿಲ್ಲ. ನಾನು ನಿಮ್ಗೆ ಆಪ್ಷನ್ ನಿಮ್ಗೆ ಬಿಟ್ಬಿಟ್ಟಿದ್ದೀನಿ. ಪ್ರೀತಿ ವಿಚಾರದಲ್ಲಿ ಯಾವುದಾದ್ರೂ ಒಂದು ವಿಚಾರ ಆಗಿರಬಹುದು, ಆ ಆಪ್ಷನ್ ನಿಮಗೆ ಬಿಟ್ಟಿದ್ದು. ಆ ಆಗತ್ತಾ ಅಂತ ಏನಾದ್ರು ಅನ್ಕೊಂಡ್ರೆ ಆಗತ್ತೆ, ಬಟ್ ಆದರೆ ಐದು ತಿಂಗಳ ತನಕ ಆಗಲ್ಲ ಅಂತ. ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಿದೆ ಅಂದರೆ ಆಸ್ಕ್ ಹೆಲ್ಪ್ ಫಾರ್ ಅದರ್ಸ್ ಅಂತ ಕೇ ಬರ್ತಾ ಇದೆ. ನೀವು ಬೇರೆಯವರಿಂದ ಸಹಾಯ ಪಡೀರಿ ಅಥವಾ ಸಲಹೆ ಪಡೀರಿ ಅಂತ ಹೇಳಿ ನೀವು ನಂಬುವ ದೈವದಿಂದ ಈ ಮೆಸೇಜ್ ಆಗಿರುತ್ತೆ. ಯಾವುದಾದ್ರೂ ವಿಚಾರಕ್ಕಾಗಿರಬಹುದು, ನಿಮ್ಮ ಪ್ರೀತಿ ವಿಚಾರಕ್ಕಾಗಿರಬಹುದು, ಅಥವಾ ಏನೇ ವಿಚಾರ ನೀವೇನಾದ್ರು ತಗೊಳ್ಳೋದು, ಏನಾದರೂ ವಸ್ತು ತಗೊಳ್ಳೋದಕ್ಕಾಗಿರ್ಬೋದು, ಏನೇ ವಿಚಾರದಕ್ಕೆ ನೀವು ನಂಬುವ ದೈವದಿಂದ ask ask for help from others ಅಂತ ತೋರಿಸ್ತಾ ಇದೆ. ಸೊ ಈ ರೀಡಿಂಗ್ ಕೂಡ YES ಆಗಿದೆ, ಬಟ್ ಆದರೆ ಐದು ತಿಂಗಳ ತನಕ ಇದು ಆಗೋದು ಡೌಟ್ ಅಂತ ಹೇಳ್ಬೋದು. ಸೊ ಇವತ್ತಿನ ರೀಡಿಂಗ್ ಇದಾಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.